ಒಳಿತೆಂದು ಸೊಗಸೆಂದು ಜಗವು ಮೆಚ್ಚುವುದೆಲ್ಲ, ಕಲೆ ಕಣಂಗಳು ಮಾತ್ರ ಪೂರ್ಣಂಗಳಲ್ಲ, ನಲಿವು ಚೆಲುವುಗಳ ಪರಿಪೂರ್ಣ ಮೂಲಾಕೃತಿಯೇ ಪರಬೊಮ್ಮನೆನ್ನುವರು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಒಂದು ಅಪೂರ್ವವಾದ ಚಿಂತನೆಯನ್ನು ವ್ಯಕ್ತಪಡಿಸುತ್ತದೆ. ಅದರ ಮೂಲಕ ಪ್ರಪಂಚದ ಸೌಂದರ್ಯವನ್ನು, ಕಾಲದ ಅನಂತತೆ ಮತ್ತು adhyatma ವನ್ನು ವಿವರಿಸುತ್ತಾರೆ. ಇಲ್ಲಿ ಭಾವನೆಗಳನ್ನು ಅಥವಾ ವಿಚಾರಗಳನ್ನು ಸುಂದರವಾಗಿ ವಿವರಿಸಲಾಗಿದ್ದು, ನಮಗೆ ಕಲೆಯ ಮೇಲಿನ ಆಳವಾದ ದೃಷ್ಟಿಕೋನವನ್ನು ನೀಡುತ್ತದೆ. ಪ್ರಾರಂಭದ ಸಾಲಿನಲ್ಲಿ ಅವರು ಜಗತ್ತಿನಾದ್ಯಂತ ಏನು ಮೆಚ್ಚುತ್ತದೆ ಎಂಬುದರ ಬಗ್ಗೆ ವಿಶ್ಲೇಷಣೆ ಮಾಡುತ್ತಾರೆ. ಇಲ್ಲಿ ಒಳ ಎಂಬುದು ಆಂತರಿಕ ಸೌಂದರ್ಯವನ್ನು ಸೂಚಿಸುತ್ತದೆ ಮತ್ತು ಸೊಗಸೆ ಎಂದರೆ ಬಾಹ್ಯ ಸೌಂದರ್ಯವನ್ನು ಸೂಚಿಸುತ್ತದೆ. ಪ್ರಪಂಚವು ಯಾವಾಗಲೂ ಬಾಹ್ಯ ಸೌಂದರ್ಯವನ್ನು ಮೆಚ್ಚುತ್ತಾ ಹೋಗುತ್ತದೆ. ಇತ್ತೀಚೆಗೆ ನಾವು ಪ್ರತಿದಿನವೂ ಸೊಗಸು ಮತ್ತು ಚೆಲುವುಗಳನ್ನು ಕಾಣುತ್ತೇವೆ, ಆದರೆ ಅವು ಬಾಹ್ಯ ರೂಪದಲ್ಲಿ ಮಾತ್ರ ಇರುತ್ತದೆ. ಈ ಕಗ್ಗದಲ್ಲಿ ಜಗತ್ತಿಗೆ ಇಷ್ಟವಾದ ಎಲ್ಲ ಸೌಂದರ್ಯವು ಹೊರಗಿನ ರೂಪಗಳಲ್ಲಿ ಮಾತ್ರ ಸೀಮಿತವಾಗಿದೆ ಎಂದು ಹೇಳಲಾಗುತ್ತದೆ. ಆದರೆ ಆಳವಾದ ಆಂತರಿಕ ಸೌಂದರ್ಯವನ್ನು ಧ್ಯಾನದ ಮೂಲಕ ತರಲು ಸಾಧ್ಯವಾಗಬಹುದು. ಆಂತರಿಕ ಮಟ್ಟದಲ್ಲಿ ಒಂದು ಅನೂಹ್ಯತೆ ಉಂಟಾಗುತ್ತದೆ. ಮಂಕುತಿಮ್ಮ ಇಲ್ಲಿ ಕಲೆ ಮತ್ತು ಕಣಂಗಳು ಎಂಬ ಪದಗಳನ್ನು ಬಳಸಿ ಕಲೆಯ ಹೊರಗಿನ ಲಕ್ಷಣಗಳನ್ನು ಹಾಗೂ ಅದರ ನಿಜವಾದ ಅರ್ಥವನ್ನು ವಿವರಿಸುತ್ತಾರೆ. ಕಲೆ ಎಂದರೆ ಮನುಷ್ಯನ ಕಲ್ಪನೆ ಮತ್ತು ಸೃಜನಶೀಲತೆಯಿಂದ ರೂಪುಗೊಂಡ ಅನುಭವಗಳು. ಕಣಗಳು ಎಂದರೆ ಅವುಗಳಲ್ಲಿ ಪ್ರಕಟವಾದ ಕಾಲ್ಪನಿಕ ಪ್ರತಿಬಿಂಬಗಳು. ಇಲ್ಲಿ ಅವರು ಹೇಳುತ್ತಿರುವುದು ಕಲೆಯು ಬಾಹ್ಯ ರೂಪಗಳಲ್ಲಿ ಮಾತ್ರ ಸೀಮಿತವಾಗಿದ್ದು, ಇದರ ಪೂರ್ಣತೆ ಅಥವಾ ತಾತ್ವಿಕ ಅರ್ಥವನ್ನು ನಮ್ಮ ಮನಸ್ಸು, ಅಭಿವ್ಯಕ್ತಿಯ ಗುಣಗಳು ಮಾತ್ರ ಪರಿಗಣಿಸಬಹುದು. ಕಲೆಯ ಶಕ್ತಿಯು ಕೇವಲ ಚಿತ್ರಣಗಳಲ್ಲಿದ್ದರೂ ಅದರ ಸೊಗಸು, ಅಂತರಂಗವನ್ನು ನಾವು ಅರ್ಥ ಮಾಡಿಕೊಂಡಾಗ ಮಾತ್ರ ಅದನ್ನು ಪೂರಕವಾದ ಪೂರ್ಣತೆಯ ತಾಕತ್ತಿನಲ್ಲಿ ನೋಡಬಹುದು. ನಲಿವು ಮತ್ತು ಚೆಲುವು ಎಂದರೆ ಸಂತೋಷ ಮತ್ತು ಸೌಂದರ್ಯ. ಈ ಎರಡು ಮಾನವೀಯ ಗುಣಗಳು ಮತ್ತು ಪ್ರಕೃತಿಯ ಆಶ್ಚರ್ಯಕರ ವ್ಯಾಖ್ಯಾನವನ್ನು ಹತ್ತಿರದಿಂದ ನೋಡಿದಾಗ ಅವು ವ್ಯಕ್ತಿತ್ವವನ್ನು ರೂಪಿಸುವ ಮೂಲಭೂತ ಅಂಶಗಳು ಎಂದು ಕವಿ ಹೇಳುತ್ತಾರೆ. ಪರಿಪೂರ್ಣ ಮೂಲಾಕೃತಿ ಎಂದರೆ ಅವುಗಳಲ್ಲಿ ಲೀನವಾದ ಸಹಜ ಹಾಗೂ ಸುಂದರ ಪರಿಪೂರ್ಣತೆ. ಇಲ್ಲಿ ಕವಿ ಹೇಳಿದ ಹಾಗೆ ಅವುಗಳ ಮೂಲತತ್ವವೆಂದರೆ ಆ ಅನಂತ ಶಕ್ತಿಯ ಪ್ರತ್ಯಕ್ಷ ರೂಪಗಳು.
ಪರಬೊಮ್ಮ ಎಂದರೆ ದೈವಿಕ ರೂಪದಲ್ಲಿನ ಪರಮಶಕ್ತಿಯನ್ನು ಸೂಚಿಸುತ್ತದೆ. ಪರಬೊಮ್ಮನೆನ್ನುವರು ಎನ್ನುವುದರಿಂದ ಈ ಎಲ್ಲ ಸೌಂದರ್ಯಗಳನ್ನು, ನಲಿವುಗಳನ್ನು, ಚೆಲುವುಗಳನ್ನು ಪ್ರಪಂಚವು ಹೊತ್ತಿರುವುದರಿಂದ ಅವು ಎಲ್ಲವೂ ಪರಮಾತ್ಮನಲ್ಲಿಯೇ ಲೀನವಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಇದು ಭೌತಿಕ ಲೋಕದಿಂದ ಅತ್ಯಂತ ಮೇಲ್ದರ್ಜೆಯ ತತ್ವವನ್ನು ಹಿಡಿದು ಹೆಚ್ಚು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಬೇಕೆಂದು ಹೇಳುತ್ತದೆ. ಕವಿ ಇಲ್ಲಿ ಪ್ರಪಂಚದ ಸೌಂದರ್ಯವನ್ನು, ಶಕ್ತಿ, ಸಂಪೂರ್ಣತೆ ಮತ್ತು ಪರಮಜ್ಞಾನವನ್ನು ಪರಬೊಮ್ಮನಲ್ಲಿಯೇ ಕಾಣುತ್ತಿರುವುದನ್ನು ಒಪ್ಪಿದ್ದಾರೆ. ಈ ಕಗ್ಗವು ಮಾನವೀಯ ವ್ಯಕ್ತಿತ್ವ ಮತ್ತು ಸೃಷ್ಟಿಯ ಶಕ್ತಿಯ ಮೇಲೆ ವಿಶೇಷ ಗಮನ ಹರಿಸುತ್ತದೆ. ಒಟ್ಟಾರೆಯಾಗಿ ಈ ಕಗ್ಗದಲ್ಲಿ mankutimma ಜೀವನದ ಮೂಲಭೂತವಾದ ಸೌಂದರ್ಯವನ್ನು ಮತ್ತು ಅದರ ಆಂತರಿಕ ದಾರ್ಶನಿಕ ಅರ್ಥವನ್ನು ಬೋಧಿಸುತ್ತಾರೆ. ಬಾಹ್ಯ ಸೌಂದರ್ಯವು ತಾತ್ಕಾಲಿಕ ಮತ್ತು ಅವ್ಯವಸ್ಥಿತವಾಗಿರಬಹುದು, ಆದರೆ ಅದರ ಒಳಗಿನ ಸತ್ಯವು ಪರಮಶಕ್ತಿಯಾದ ಪರಬೊಮ್ಮನಲ್ಲಿ ಇರುವುದನ್ನು ಅವರು ವಿವರಿಸುತ್ತಾರೆ.